ಸರಿ ಮಚ್ಚ, ನೀನು ಹೋಗಿರು, ನಾನು ಬರ್ತೇನೆ. ಬಾಯ್.
ಇಷ್ಟು ದಿನ ಕಷ್ಟಪಟ್ಟು ಬೆಳೆದಿರೋಂಥ ಬೆಳೆ ಇವತ್ತು ನನ್ನ ಕೈಗೆ ದಕ್ಲಾರ್ದಂಗ ಆಯ್ತಲ್ಲ ಶಿವನೇ.
ಬೆವರ ಹನಿ ಮಣ್ಣ ಸೇರಿ ಬೆಳೆಯೂ ಹಸಿರಾಯಿತು. ಹಗಲು ಇರುಳು ಕಷ್ಟಪಟ್ಟು ಕನಸು ಚಿಗುರೊಡೆಯಿತು. ಕೈಗೆ ಬಂದ ತುತ್ತು ಇಂದು ಮಣ್ಣ ಪಾಲಾಗುತ್ತಿದೆ. ಬೆಲೆಯಿಲ್ಲದ ಬೆಳೆಯನ್ನು ನೋಡಿ ಎದೆಯು ಒಡೆಯುತ್ತಿದೆ. ಮಾರುಕಟ್ಟೆ ಬಾಗಿಲಲ್ಲಿ ರೈತನಿಗಿಲ್ಲ ಬೆಲೆಯು. ಬೆವರು ಸುರಿಸಿ ಬೆಳೆದ ಬೆಳೆಗೆ ಸಿಗಲಿಲ್ಲ ಕೂಲಿಯು. ನನ್ನೊಟ್ಟಿಗೆ ದುಡಿದ ಎತ್ತುಗಳಿಗೆ ಇದೆ ನನ್ನ ಉಡುಗೊರೆ. ತಿನ್ನಲಿ ಜೀವಗಳು, ತೀರಲಿ ನನ್ನ ಈ ಹೊರೆ. ಕುಡುಗೋಲು ಹಿಡಿದು ಕೊಯ್ಯುವಾಗ ಕೈಗಳು ನಡುಗುತ್ತಿವೆ. ಕಣ್ಣೀರು ಸುರಿಯುತ್ತಾ ಎತ್ತುಗಳ ಮುಂದೆ ಹಾಕುತ್ತಿರುವೆ. ನೀವೇ ನನ್ನ ಸೈನ್ಯ, ನೀವೇ ನನ್ನ ಪ್ರಾಣ. ಸೂರ್ಯ ಮುಳುಗಿದಂತೆ ರೈತನ ಕನಸು ಮರೆಯಾಯಿತು.
ಯಾಕಪ್ಪ ತಮ್ಮ, ಯಾವಾಗ ಬಂದಿ? ಏನು ಫೋನ್ ಮಾಡಿಲ್ಲ, ಏನಿಲ್ಲ. ಒಂದು ಫೋನ್ ಮಾಡ್ಯಾರ ಬರಕ್ ಬರಂಗಿಲ್ಲ.
ಇಲ್ಲಪ್ಪ, ಹೆಂಗೋ ಬಂದೆ ಅಲ್ಲ, ಹಂಗೆ ಬಿಟ್ಟು ಬಂದ್ಬಿಟ್ಟೆ ನಾನು. ಮತ್ತೆ ಇನ್ನೇನು ಫೋನ್ ಮಾಡ್ತೀವಿ ಬಿಡು ಅಂತ.
ಏನು ಸಮಾಚಾರ, ಏನೈತಿ ಸುದ್ದಿ?
ಏನಿಲ್ಲಪ್ಪ, ಎಲ್ಲ ಚೆನ್ನಾಗೈತೆ, ಮಾಡ್ಕಂತಪ್ಪ, ಏನು ಪ್ರಾಬ್ಲಮ್ ಇಲ್ಲ. ಹಂಗೆ ಒಂದು ವಾರ ರಜೆ ಕೊಟ್ಟಿದ್ರು, ಹಂಗೆ ಬಂದು ನೋಡ್ಕೊಳವ ಅಂತ ಬಂದೆ ಅಷ್ಟೇ.
ಯಾಕೆ ತಮ್ಮ ಬೇಸರ ಆಗಿದೆಯಲ್ಲ, ಏನಾತ?
ಏನಿಲ್ಲಪ್ಪ, ಹಂಗೆ ಸುಮ್ಮನೆ ಹಂಗೆ ಬಂದಿನಲ್ಲ, ಭಾಳ ದಿನ ಆದಮೇಲೆ ಬಂದೇನಲ್ಲ ಊರಿಗೆ, ಹಂಗೆ ಆಗ್ಬಿಟ್ಟು ಅಷ್ಟೇ. ನಿಮಗೆ ಸರಿ ಹೋಗೋಣ.
ಉಂಡೇನ?
ಇಲ್ಲ, ಮಾಡ್ಬೇಕಾದ್ರೆ ನಿಮ್ಮ ಜೊತೆ ಮಾಡೋಣ ಅಂತ ಸುಮ್ಮನೆ ಬಂದೆ.
ನಡಿಯಪ್ಪ, ಊಟಕ್ಕೆ ಹೋಗೋಣ ನಡಿ.
ಹಾಂ, ಏನಪ್ಪ, ಇನ್ನೂ ನಿದ್ದೆ ಬಂದಿಲ್ಲ?
ಇಲ್ಲಪ್ಪ, ಮಕ್ಕಳಪ್ಪ ನೀನು, ನಾನು ಮಕ್ಕಂತೀನಿ.
ಆಯ್ತು ತಗೋ ಮಕ್ಕ, ಇನ್ನೇನು ಮಕ್ಕ ಮಾಡು, ಇನ್ನೂ ಟೈಮ್ ಆಗುತ್ತೆ, ಮತ್ತೆ ಬೆಳಗ್ಗೆ ಮಾತಾಡ. ಸರಿ ಅಪ್ಪ, ನಾನು ಹೋಗ್ತೀನಿ. ನೈಟಲ್ಲಿ ಏನೋ ಮೆಸೇಜ್ ಹಾಕಿದ್ದಾರೆ, ಅರ್ಜೆಂಟಲ್ಲಿ ಆಫೀಸ್ಗೆ ಹೋಗ್ಬೇಕಂತೆ. ನಾನು ಹೋಗಿರ್ತೀನಿ, ನೀವು ಹುಷಾರಾಗಿರಿ.
ಸರಿ ತಾಳಪ್ಪ, ನೀನು ಹುಷಾರಾಗಿ ಹೋಗ್ಬಾ.
ಮೇಘದೀಪ ಹತ್ತು ಮಗನು ದೂರ ಹೊರಟಿದ್ದಾನೆ. ಒಣಗಿದ ಮಣ್ಣನು ಸವರಿ ತಂದೆ ಕಣ್ಣೀರು ಹಾಕುತ್ತಿದ್ದಾನೆ. ಮನಸ್ಸಿಲ್ಲದ ಪಯಣವಿದು, ನಗರದ ಕಡೆಗೆ ಹೊಟ್ಟೆ ಪಾಡಿನ ಸೆಳೆತವಿದು, ದೂರದ ಊರಿಗೆ.